ನಮಸ್ಕಾರ, ಕನ್ನಡ ಡಿವಿ ನ್ಯೂಸ್ ವಿಜಯಪುರ್. ನಾನು ಶಂಕರ್ ತುಂಟಾಪುರ್.
ನಮ್ಮ ಈ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಗಳಾದ ರಮೇಶ್ ಜಿಗಜಿಣಗಿ ಸಾಹೇಬರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ಮಾಜಿ ಸಚಿವರಾದ ಅಪ್ಪಾಸಾಹೇಬ್ ಪಟ್ಟಣ ಶೆಟ್ಟಿ ಅವರು, ಅದೇ ರೀತಿ ಎಸ್ ಕೆ ಬೆಳ್ಳಿಬಾವಿ, ವಿಧಾನ ಪರಿಷತ್ತಿನ ಮಾಜಿ ಶಾಸಕರಾದ ಅರುಣ್ ಶಹಾಪುರ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಂಸದರಾದ ರಮೇಶ್ ಜಿಗಜಿಣಗಿ ಅವರು ನಡೆಸಿಕೊಡ್ಬೇಕಂತ ಕೇಳ್ಕೊತೀನಿ.
ಪತ್ರಿಕೆಯಲ್ಲಿ ನಾನು ನೋಡಿದ್ದೀನಿ, ಕೆಲವೊಂದು ಪತ್ರಿಕೆಗಳಲ್ಲಿ ನೋಡಿದ್ದೀನಿ ಆರೋಪ ಮಾಡೋದು. ಅವರು ಆರೋಪ ಮಾಡೋದು ಭಾಳ ಸುಳ್ಳದ. ನಾನು ಯಾರ ಮೇಲೂ ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆದರೆ ಹೇಳಿದ್ದಂತೂ ನಿಜ. ನಮ್ಮ ಪಕ್ಷದ ಅಭ್ಯರ್ ಅಭ್ಯರ್ಥಿ ಅನ್ನೋದು ಕಾಂಗ್ರೆಸ್ ಅಭ್ಯರ್ಥಿಗೆ ಬಗ್ಗೆ ಹೇಳಿದ್ದಂತೂ ನಿಜ. ಅದು ನನ್ನ ವೈಯಕ್ತಿಕ ವಿಚಾರದಿಂದ ನಾನು ಹೇಳಿಲ್ಲ. ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡುವಾಗ ಎಲ್ಲ ಮುಂದುವರೆದಿರ್ತಕ್ಕಂಥ ಸಮಾಜದ ಜನ ಬಂದು ನನ್ನ ಹತ್ತಿರ ಹೇಳಿದ್ದು, ಇಲ್ಲ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಮಾಡ್ತೇವೆ, ಮೋದಿಯವ್ರಿಗೆ ಮಾಡ್ತೇವೆ, ಮೋದಿ ನಿನಗೂ ಓಟ್ ನಾವು ಮಾಡ್ತೇವೆ ಅಂತಕ್ಕಂಥ ಮಾತು ಅವರು ಹೇಳ್ಯಾರ. ಅದು ಅಲ್ರಿ ಗೌಡ್ರ, ನೀವು ಓಟ್ ಮಾಡಬೇಕು ಅಂತ ನಾವು ಕೇಳಿ, ನೀ ಏನು ಹೇಳೋದು ಬೇಡ ನಮಗೆ, ನಾವೇ ಮಾಡ್ತೇವೆ, ನಮಗೂ ಕೆಲವೊಂದು ಸಮಸ್ಯೆಗಳದಾವ. ಯಾಕಂತಂದ್ರೆ ಇವರು ರಾ ನಮ್ಮ ಪಕ್ ರಾಜು ಆಲ್ಗೂರವರು ಡಿ ಎಸ್ ಎಸ್ ಹಿಂದೆ ಬಂದವರು, ಅವ್ರು ಒಳ್ಳೆಯವರು ಅದಾರ. ಆಮೇಲೆ ನನಗೂ ಕೂಡ ಡಿ ಎಸ್ ಎಸ್ ಬಗ್ಗೆ ತುಂಬ ಅಭಿಮಾನ ಅದ, ನನಗೆ ಗೌರವ ಅದ. ಯಾಕಂದ್ರೆ ನಾನು ಅದೇ ಸಮಾಜದಿಂದ ಬಂದಿರತಕ್ಕಂಥ ವ್ಯಕ್ತಿ, ನನಗೆ ತುಂಬ ಗೌರವ ಅದ. ಆದ್ರೆ ಜನಗಳಿಗೆ ಏನಾಗ್ಯದ ಅಂದ್ರೆ, ರಾಜು ಆಲ್ಗೂರವ್ರು ಒಳ್ಳೆಯವ್ರು ಇರ್ಬೋದು ರೀ, ಆದ್ರೆ ಜಾ ರಾಜು ಆಲ್ಗೂರವ್ರು ಹಿಂದಿರ್ತಕ್ಕಂಥ ಕಾರ್ಯಕರ್ತರು ನಮಗೆ ತೊಂದರೆ ಮಾಡ್ಯಾರು, ಇವಾಗ ಗೆದ್ದು ಬಂದರ ಅನ್ನೋದು ಭಯ ನಮ್ಮ ಮನಸ್ಸಿನಲ್ಲಿ ಅದ ಅಂಥೇಳಿ ಹೇಳಿದ್ದಂತೂ ನಿಜಪ್ಪ. ಅದಕ್ಕಾಗಿ ಆ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಪತ್ರಿಕೆಯಲ್ಲಿ ನೋಡಿದ್ದೀನಿ, ಅದು ನೋಡಿ ನಾ ಹೇಳಿದ್ದೀನಿ. ಆಮೇಲೆ ಇನ್ನೊಂದೇನು, ಜಿಲ್ಲೆಯಲ್ಲಿ ಮುಂದುವರೆದ ಸಮಾಜಗಳಿಗೆ ರಮೇಶ್ ಜಿಗಜಿಣಗಿ ಅವರು ಅನ್ಯಾಯ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಮಹಾ ಹೇಳ್ದವ್ರದ್ದು ಮಹಾ ಪಾಪ ಇದು. ನಾನು ಯಾವತ್ತೂ ಕೂಡ ಮುಂದುವರೆದ ಸಮಾಜಗಳ ಬಗ್ಗೆ ನಾನು ಹೇಳಿಲ್ಲ. ಉತ್ತರ ಕರ್ನಾಟಕ ಬರೀ ಬಿಜಾಪುರದಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜನ ನನ್ನ ವಯಸ್ಸಿನ ಲಿಂಗಾಯತ ಸಮುದಾಯದ ಜನ ಆದರೋ ಅವರೆಲ್ಲರಿಗೂ ಕೂಡ ರಾಮಕೃಷ್ಣ ಹೆಗಡೆ ಪಟೇಲ್ರಿದ್ದಾಗ ಸಹಾಯ ಮಾಡಿದವ್ರು ಯಾರ್ಯಾರು ಇದ್ರೆ ಅದು ರಮೇಶ್ ಜಿಗಜಿಣಗಿ. ಉತ್ತರ ಕರ್ನಾಟಕದಲ್ಲಿ ನೋಡ್ರಿ, ಬೆಳಗಾಮಲ್ಲಿ ಎ ಬಿ ಪಾಟೀಲ್ರು, ಆಮೇಲೆ ಉಮೇಶ್ ಕತ್ತಿ ಅವರು ಬೆಳಿಬೇಕಾದ್ರೆ ಹೆಗಡೆಯವ್ರು ಕರೆದು ಈ ಹುಡುಗ ಅವ್ರ ತಂದೆ ತೀರಿ ಹೋಗ್ಯಾನ, ಇವನು ಬೆಳಿಬೇಕು ಆ ಕ್ಷೇತ್ರದಲ್ಲಿ ಹೇಳ್ ಹೇಳಿದಾಗ ನಾನು ಹೆಗಲ ಮೇಲೆ ಕುಂದಿರಿಸ್ಕೊಂಡು ಉಮೇಶ್ ಕತ್ತಿನ ಬೆಳೆಸ್ ಬೆಳೆಸ್ ಬೆಳೆಸಿರ್ತಕ್ಕಂಥದ್ದು ಹೆಗಡೆಯವ್ರ ಮಾತು ಕೇಳಿ ಅದು ನಾನು. ಆಮೇಲೆ ಬೀದರ್ನಲ್ಲಿ ಬಸವರಾಜ್ ಅಟ್ಟೂರವ್ರನ್ನ ಯಾರೋ ಇಂಡಸ್ಟ್ರಿ ಕರ್ಕೊಂಡು ಬಂದು ಕರ್ಕೊಂಡ್ಬಂದು ಈ ಹುಡುಗನಿಗೆ ನಾ ಸಹಾಯ ಮಾಡ್ತೇನೆ ರೀ, ಇದಕ್ಕೆ ಟಿಕೆಟ್ ಕೊಡಿಸ್ರಿ ಅಂದರು ಅವನಿಗೆ ಟಿಕೆಟ್ ಕೊಡ್ಸೀನಿ. ನಾ ಯಾರ್ದತ್ ಹೆಸರು ಹೇಳ್ರಿ, ಉಮೇಶ್ ಕತ್ತಿ ಆಗಿರ್ಬೋದು, ಎ ಬಿ ಪಾಟೀಲ್ರಾಗಿರ್ಬೋದು, ಆಮೇಲೆ ಬೆಳಗಾಂನಲ್ಲಿ ನಮ್ಮ ಕಾಗೆ ಅವರಾಗಿರ್ಬೋದು, ಈ ಕಾಂಗ್ರೆಸ್ನಾಗ ಅದಾರ ಕಾಗೇರವರಾಗಿರ್ಬೋದು, ಅಥವಾ ಲಕ್ಷ್ಮಣ ಸವದಿಯವ್ರು ಆಗಿರ್ಬೋದು. ನಾ ಒಂದು ಹೆಸರು ಹೇಳಲೆ, ಎರಡು ಹೆಸರು ಹೇಳಲೆ ಲಿಂಗಾಯತ ಸಮಾಜ ಸಮುದಾಯದ ಜನರನ್ನ ನಾನು ಎಲ್ಲರನ್ನೂ ನನ್ನ ಜೊತೆ ಕಟ್ಟಿಕೊಂಡು ನಾನು ರಾಜಕಾರಣ ಮಾಡಿದ್ದೀನಪ್ಪ. ನನಗೆ ನಾನು ಪ ನಾನು ನಿಜವಾಗಿ ಯಾವತ್ತೂ ಕೂಡ ಅವ್ರು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವ ಸಮಾಜಕ್ಕೂ ಮಾಡಿಲ್ಲ. ಇವರು
ಈಗ ಹುಟ್ಟಿದವನದೀನಿ. ಲಿಂಗಾಯತರ ಬಗ್ಗೆ ಒಂದೇ ಒಂದು ಮಾತು ಏನಾದ್ರು ಮಾಡಿದ್ರೆ ಅವ್ರ ಕಡೆ ದಾಖಲಾತಿ ಹಿಡಿದ್ರೆ ಕಣದಿಂದ ಹಿಡಿಸರ್ತೀನಿ ಅಂತ ಹೇಳಿ.
ತಡಿಯಪ್ಪ ಅವನ ಅಲ್ಲಪ್ಪ, ನಾನು ಲಿಂಗಾಯತರ ಅನ್ಯಾಯ ಮಾಡ್ಯಾನಂತ ನಾ ಎಲ್ಲರೂ ಹೇಳಿದ್ನಾ? ಅವನು ತಾನು ತನ್ನ ಮನಸ್ಸಿಗೆ ತಿಳ್ಕೊಂಡು ಹಂಗೆ ಹೇಳ್ತಾನ, ನಾನಂತೂ ಹೇಳಕ್ಕೆ ಹೋಗಿಲ್ಲ. ಆದ್ರೆ ಪಕ್ಷದ ಪ್ರಚಾರಕ್ಕೆ ಹೋದಾಗ ಪ್ರಚಾರದಲ್ಲಿರ್ತಕ್ಕಂಥದ್ದು ಏನು ಸಾಮೂಹಿಕ ಜನ ಇರ್ತಾರೆ, ಎಲ್ಲ ಪಕ್ಷದವರು ಇರ್ತಾರೆ, ಹಿರಿಯರು ಇರ್ತಾರೆ, ಕಿರಿಯರು ಇರ್ತಾರೆ. ಅವ್ರು ಹೇಳಿದ್ದೇನು ಅಂತಂದ್ರೆ, ನೋಡ್ರಿ, ನೀವು ನೀವು ಗೆದ್ದು ಬಂದ್ರೆ ನಲವತ್ತೈದು ವರ್ಷ ಯಾರಿಗೂ ತೊಂದರೆ ಮಾಡಿಲ್ಲ, ಜೀವನಾಗ ಯಾರಿಗೂ ತೊಂದರೆ ಮಾಡಿಲ್ಲ, ಯಾವ ಸಮುದಾಯಕ್ಕೆ ಮಾಡಿಲ್ಲ, ನೀ ದಲಿತದಿ. ರಾಜು ಆಲ್ಗೂರ್ ಅವ್ರು ಗೆದ್ದು ಬಂದು ಬಂದ್ರೆ ಅವ್ರು ಚಲೋ ಮನುಷ್ಯ ಇರ್ಬೋದು ರಾಜು ಆಲ್ಗೂರ್ ಅವರು. ಆದ್ರೆ ದಲಿತ ಸಂಘರ್ಷ ಸಮಿತಿ ಹುಡುಗ ತಮ್ಮೆಗಳು ಏನದಾರ ಅದು ನಮ್ಮ ಸಮಾಜದ ವಿರುದ್ಧ ಕಾಲು ಕೆದರ್ತಾರೆ ಹಳ್ಳ್ಯಾಗ ಅನ್ನೋದು ಹೇಳಿದವರು ಜನ. ಅದನ್ನು ನಾನು ಯಾವತ್ತೂ ಕೂಡ ಅನ್ಲಕ್ಕೆ ಹೋಗಿಲ್ಲ. ಸ ಅದು ಏನಪ್ಪ ಡಿ ಎಸ್ ಎಸ್ ಬಗ್ಗೆ ನಾನು ನಾನು ಒಬ್ಬ ದಲಿತ ಮನುಷ್ಯ ಅದೀನಿ, ಆ ಡಿ ಎಸ್ ಎಸ್ ಬಗ್ಗೆ ನನಗೆ ತುಂಬ ಗೌರವ ಇದೆ.
ವಿವೇಚನೆ, ಸಾಮರ್ಥ್ಯ ಮತ್ತು ಯೋಗ್ಯತೆ ಇರೋರನ್ನ ಆಯ್ಕೆ ಮಾಡಬೇಕಾಗಿತ್ತು. ನೀವು ಕಳೆದ ಆರು ಬಾರಿ, ಇಲ್ಲಿ ಮೂರು ಬಾರಿ, ಕುಚ್ಚುಕೋಡೆ ಮೂರು ಬಾರಿ ಆಗಿ ಆಯ್ಕೆ ಆಗ್ಯಾರ ರಮೇಶ್ ಜಿಗಜಿಣಗಿ ಅವರು. ಅವ್ರು ಆರಾಮ್ ಸಂಪಾಗ್ಯದಾರ, ಓಟ್ರು ಬೇಡ ಅಂತಾರೆ. ಇಂಥವ್ರು ನೀವು ಗೆಲ್ಲಿಸ್ತೀರಾ ಅಂತ ಕೇಳ್ತಾರೆ.
ಓಟ ಬ್ಯಾಡತ್ ನಾ ಎಂದೂ ಅಂದಿಲ್ಲ. ಅದು ಅವರಿಗೆ ಅವ್ರು ಏನು ಹೇಳ್ತೀರಿ, ಭಯ ಭಯ ರಮೇಶ್ ಜಿಗಜಿಣಗಿ ಭಯ ಎಷ್ಟು ಅನ್ನೋದು ನೀವು ತಿಳ್ಕೊರಿ ನನ್ನ ಸ್ನೇಹಿತರು. ರಮೇಶ್ ಜಿಗಜಿಣಗಿ ಆಮೇಲೆ ಕಾಡ್ಯಲ್ಲ ಅಥವಾ ದೆವ್ವ ಅಲ್ಲ, ಆದ್ರೆ ರಾಜಕಾರಣದಲ್ಲಿ ವಿರೋಧ ಇರ್ತಕ್ಕಂಥ ಜನರಿಗೆ ಎಷ್ಟು ಭಯ ಅನ್ನೋದು ತಿಳ್ಕೊರಿ. ಅದಕ್ಕೆ ಕಾರಣ ಏನೂ ಇಲ್ಲ. ಒಂದಿನ ನಾನು ಜಾತಿ ಮಾಡಲಿಲ್ಲ, ಜಾತಿಗೆ ಅನ್ಯಾಯ ಮಾಡ್ಲಕ್ಕೆ ನಾನು ಬಿಡಲಿಲ್ಲ. ಹಿಂದೆ ಇವ್ರು ನೋಡ್ರಿ, ಹನ್ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ತೆಗೆದು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕೊಟ್ಟರು. ಒಬ್ಬರೇ ದನಿ ಎತ್ತದೇನ್ರಿ? ರಾಜು ಆಲ್ಗೂರ್ ಅವ್ರು ಎತ್ತದ್ರ, ಕಾಂಗ್ರೆಸ್ ಅಧ್ಯಕ್ಷರು. ಇವತ್ತು ಮಾದೇವಪ್ಪ ಅದೇ ಕೇಂದ್ರದ ರಾಜ್ಯದಲ್ಲಿ ಅದೇ ಮಂತ್ರಿ ಅದನ್ನ ಸಮಾಜ ಕಲ್ಯಾಣ ಎತ್ತದನ. ಹಿಂದೆ ಇಂಥ ಒಂದು ಸಮಾಜ ಸಮಯ ಬಂದಾಗ ನನ್ನ ರಾಜೀನಾಮೆ ಕ್ಯಾಬಿನೆಟ್ನಲ್ಲಿ ರಾಜೀನಾಮೆ ಕೊಟ್ಟಿದ್ದೆ ನಾನು. ಆದ್ರೆ ಅವತ್ತಿನ ಹಿರಿಯರು ಬೇಡ, ರಾಜೀನಾಮೆ ಕೊಡಬೇಡ, ನೀನು ಏನು ಪ್ರಪೋಸಲ್ ಕೊಟ್ಟಿದ್ದೀ ಅದನ್ನು ನಾವು ಮಂಜೂರಿ ಮಾತಾ ಮಾಡ್ತೇವೆ ಅಂತ ಹೇಳಿದ ಮೇಲೆ ನಾನು ಸುಮ್ಮಾಗೀನಿ. ಇವತ್ತು ಅದೇನು ಆ ಗಂಗಾ ಕಲ್ಯಾಣ ಯೋಜನೆ ಅದೇನು ಸುಮ್ಮನೆ ಬಂದ್ಬಿಡ್ತಾ? ಅಥವಾ ನನ್ನ ಹಾಸ್ಟೆಲ್ಗಳು ಇವತ್ತು ರಾಜ್ಯದಲ್ಲಿ ಹಾಸ್ಟೆಲ್ಗಳು ಮಾಡಿದೇವಪ್ಪ, ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅದೇನು ಸುಮ್ಮನೆ ಆಯ್ತಾ? ಇವೆಲ್ಲ ಕಾರಣಕ್ಕೆ ನಾನು ಹೊಡೆದಾಟ ಮಾಡದೆ ಅವತ್ತು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಅನ್ನೋ ಕಾರಣಕ್ಕೆ ಇವೆಲ್ಲವೂ ಕೂಡ ಆಗ್ಯಾವ. ಇವರಂಥ ಸಣ್ಣ ಮನಸ್ಸು ನನಗಂತೂ ಇಲ್ಲ. ದೇವ್ರು ಭಾಳ ದೊಡ್ಡ ಮನಸ್ಸು ಕೊಟ್ಟಾನ. ಯಾಕಂದ್ರೆ ಸಂಕೋಚದ ಮನೋಭಾವನೆ ಅಂತಾರಲ್ಲ, ನಮ್ಮದಟ್ಟೇ ಜಾ ಜಾತಿ ಕುಂಡಿ ಕುಂಡಳಿ ಒಳಗೆ ಅಡ್ಡಾಡೋ ಮನುಷ್ಯ ನಾನಲ್ಲ. ಸಮಾಜವನ್ನು ಬಿಟ್ಟು ಸಮಾಜ ಎದಕ್ಕೆ ಬೇಕು? ಸಂಘಟನೆಗೆ ಬೇಕು. ಸಮಾಜದ ಅದು ಕೆಲಸ ಬೇರೆ. ಆದರೆ ರಾಜಕಾರಣದಲ್ಲಿ ಸಮಾಜ ಪಮಾಜ ನಡೆಯುವುದಿಲ್ಲ. ಎಲ್ಲ ಸಮಾಜಗಳು ಒಟ್ಟಿಗೆ ಕರ್ಕೊಂಡು ಹೋದ್ರೆ ಒಳ್ಳೆಯ ಸುಂದರವಾದಂಥ ರಾಜಕಾರಣ ಆಗ್ತದೆ ಅನ್ನೋದು ರಾಮಕೃಷ್ಣ ಹೆಗಡೆ ಮತ್ತು ಪಟೇಲ್ರಿಂದ ಕಲ್ತಾನು ನಾನು. ನನಗೆ ಯಾರೂ ಬುದ್ಧಿ ಆ ವಿಷಯದಾಗ.